Hi hello friends, welcome back to Gubbi's Vlog. ನಾನಿವತ್ತು ಮಾಡ್ತಿರಕ್ಕಂಥ ರೆಸಿಪಿ ಸಂಕ್ರಾಂತಿ ಸ್ಪೆಷಲು, ಉತ್ತರ ಕರ್ನಾಟಕ ಆಂಧ್ರದಲ್ಲಿ ಮಾಡ್ತಕ್ಕಂಥದ್ದು ಫೇಮಸ್ಸು ಕಡಲೆ ಬೀಜದ ಹೋಳಿಗೆ, ಶೇಂಗಾ ಹೋಳಿಗೆ ಅಂತ ಹೇಳ್ತೀವಿ. ಅದು ಅದು ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೊನೆಯವರೆಗೂ ವಿಡಿಯೋ ನೋಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ವಿಡಿಯೋ ಅಂತನ. ನೋಡಿ, ಇದು ಕಾಯಿ ಹೋಳಿಗೆ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇಷ್ಟಪಟ್ಟು ತಿಂತಾರೆ, ಶೇಂಗಾ ಇಷ್ಟಪಡೋರು. ಬನ್ನಿ ನೋಡ್ತಾ ಹೋಗೋಣ ಹೇಗೆ ಮಾಡೋದು ಅಂತ. ಹೋಳಿಗೆ ಮಾಡೋದಕ್ಕೆ ನಾನೊಂದು ಬಟ್ಲು ತೊಗೊಂಡು ಅದಕ್ಕೆ ಮೈದಾ ಹಿಟ್ಟು ತೊಗೊಳ್ತಾ ಇದ್ದೀನಿ. ಎರಡು ಬಟ್ಲು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ನೋಡ್ಕೊಳ್ಳಿ ನಿಮ್ಮ ಮನೇಲಿ ಎಷ್ಟು ಮಾಡ್ತಿದ್ದೀರಾ ಅಂತ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ಸ್ವಲ್ಪ ನೀ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ನಾವು ಒಬ್ಬಟ್ಟೆಲ್ಲ ಮಾಡೋದಕ್ಕೆ ಕಲ್ಸ್ಕೊಂತೀವಲ್ಲ, ಅದೇ ಥರನ ಹಿಟ್ಟ ಕಲಿಸ್ಕೋಬೇಕಾಗುತ್ತೆ. ನಾನಿವಾಗ ಕಲಿಸ್ತಾ ಇದ್ದೀನಿ ನೋಡಿ. ಹಾಗೆ ಇವಾಗ ಸ್ವಲ್ಪ ಅರ್ಧ ಕಲಸಿದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಎಣ್ಣೆ ಹಾಕೋದ್ರಿಂದ ಸ್ಮೂತ್ ಬರುತ್ತೆ ಹಿಟ್ಟು ಅನ್ನೋದಕ್ಕೋಸ್ಕರನ, ಮೆತ್ತಗೆ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ. ನೋಡಿ, ನಾನು ಈ ಹದಕ್ಕೆ ಕಲ್ಸ್ಕೊಂಡು ಒಬ್ಬಟ್ಟು ಮಾಡ್ತೀವಲ್ಲ ಆ ಹದಕ್ಕೆ ಕಲ್ಸ್ಕೊಂಡ್ರೆ ಸಾಕಾಗುತ್ತೆ ಇದನ್ನು ಹೋಳಿಗೆ ಮಾಡೋದಕ್ಕೆ. ಇದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ನಾನು ಹುರಿದ್ಬಿಟ್ಟು ಶೇಂಗಾದು ಸಿಪ್ಪೆ ಎಲ್ಲ ತೆಗೆದು ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಆ ಬಟ್ಲು ಶೇಂಗಾ ತೊಗೊಂಡು ಅದನ್ನು ಮಿಕ್ಸಿ ಹಾಕ್ಬಿಟ್ಟು ಪುಡಿ ಮಾಡ್ಕೋಬೇಕು. ಇವಾಗ ಪುಡಿ ಮಾಡ್ಕೊಂಡು ಇದಾಗಿದೆ ಶೇಂಗಾನ. ಈಗ ನಾವು ಅದೇ ಬಟ್ಲಲ್ಲಿ ನಾವೇನು ಶೇಂಗಾ ತೊಗೊಂಡಿದ್ವಲ್ಲ, ಕಡಲೆ ಬೀಜ ಅಥವಾ ಶೇಂಗಾ ಅಂತ ಹೇಳ್ತೀವಿ, ಅಷ್ಟೇನೆ ಬೆಲ್ಲ ತೊಗೋಬೇಕಾದ್ರೆ ಸಿಹಿ ಕಡಿಮೆ ತಿನ್ನೋರಾದರೆ ಸ್ವಲ್ಪ ಕಡಿಮೆ ತೊಗೊಳ್ಳಿ, ಪರವಾಗಿಲ್ಲ. ಇಲ್ಲ ನಾವು ಸಿಹಿ ಜಾಸ್ತಿ ತಿಂತೀವಿ ಅನ್ನೋರಾದರೆ ಸೇಮ್ ಮೆಜರ್ಮೆಂಟಲ್ಲೇ ತೊಗೊಳ್ಳಿ. ಅವೆರಡು ಶೇಂಗಾ ಮತ್ತು ಕಡಲೆ ಬೆಲ್ಲನ ಮಿಕ್ಸಿ ಮಾಡ್ಕೊಂಬಿಟ್ಟು ಚೆನ್ನಾಗಿ ತಕ್ಕೊಂಡು ನಾನು ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ ದೊಡ್ಡದು. ಅದನ್ನೆಲ್ಲ ಉಂಡೆ ಎಲ್ಲ ಹೊಡ್ಕೊಂಬಿಟ್ಟು ಅದಕ್ಕೆ ಇವಾಗ ಸ್ವಲ್ಪನೇ ನೀರು, ಒಂದು ಲೋಟ ಟೀ ಕುಡಿಯೋ ಲೋಟ ಇರುತ್ತಲ್ಲ ಅದರಲ್ಲಿ ಒಂದು ಅರ್ಧ ಲೋಟ ಅಲ್ಲ, ಒಂದು ಕಾಲು ಭಾಗದಷ್ಟು ನೀರು ಹಾಕೋಬಾರ್ದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಯಾಕಂದರೆ ಇದಕ್ಕೆ ನೀರು ಜಾಸ್ತಿ ಬೇಕಾಗಲ್ಲ ಕಲಸೋದಕ್ಕೆ, ಇದರಲ್ಲಿ ಎಣ್ಣೆ ಬಿಡುತ್ತಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ನೀರು ಹಾಕೊ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಮೆತ್ಕೋಬೇಕಾಗುತ್ತೆ, ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನೋಡಿ, ನಾನಿವಾಗ ನಾದಿರೋದು ಉಂಡೆ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಣ್ಣೆ ಎಲ್ಲ ಹೆಂಗೆ ಬಿಟ್ಟಿದೆ, ಆ ಥರ ಎಣ್ಣೆ ಬಿಟ್ಕೊಳ್ಳುತ್ತೆ. ಇವಾಗ ನೆಕ್ಸ್ಟು ನಾವು ಅದನ್ನು ಸೈಡಿಗೆ ಇಟ್ಬಿಟ್ಟು ಈಗ ಹಿಟ್ಟೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಹಿಟ್ಟು ತೊಗೊಂಡ್ಬಿಟ್ಟು ನಾವು ಒಬ್ಬಟ್ಟು ಮಾಡೋಕ್ಕೆಲ್ಲ ತೊಗೊತೀವಲ್ಲ ಅದೇ ಥರನ ಬಿಲ್ಲೆ ಮಾಡಿಕೊಂಡು ತೊಗೊಂಡು ಹಿಟ್ಟನ್ನ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಏನು ಯಾವ ಪ್ರೋಸೆಸ್ಸಲ್ಲಿ ಮಾಡ್ತಿದ್ದೀನ ನೀವು ಅದೇ ಥರ ಮಾಡಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ತೊಗೊಂಬಿಟ್ಟು ನಾನಿವಾಗ ಸೈಡಲ್ಲಿ ಎತ್ತಿಟ್ಕೊಂಡಿದ್ವಲ್ಲ ಹಾಗೇ ಶೇಂಗಾದೆಲ್ಲ ಮಿಕ್ಸು ಅದನ್ನು ಒಂದು ಉಂಡೆ ತೊಗೊಂಬಿಟ್ಟು ಹೂರಣ ಎಲ್ಲ ತೊಗೊತೀವಲ್ಲ ಅಷ್ಟೇ ಸೈಜಲ್ಲಿ ಚಿಕ್ಕದು, ನಾನು ಚಿಕ್ಕದು ಮಾಡ್ಕೊತಾ ಇದ್ದೀನಿ, ಅದಕ್ಕೋಸ್ಕರ ಚಿಕ್ಕದು ಮಾಡ್ಕೊಂಡಿದ್ದೀನಿ. ಅದೇ ಥರ ಕ್ಲೋಸ್ ಮಾಡ್ಕೊಂಬಿಟ್ಟು ಇವಾಗ ನಾವು ಒಬ್ಬ ಜಾಸ್ತಿ ಆಗಿರೋ ಹಿಟ್ಟನ್ನೆಲ್ಲ ತೆಗೆದ್ಬಿಟ್ಟು ಎತ್ತಿಟ್ಕೊಂಬಿಡೋಣ. ಇದೇ ಥರ ಎಲ್ಲ ಉಂಡೆನೂ ಮಾಡಿಟ್ಕೋಬೇಕಾಗುತ್ತೆ ನಾವು. ನೀವಿಲ್ಲ ನಾವು ಒಂದೊಂದೇ ಉಂಡೆ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊತೀವಿ ಅಂತಂದರೂ ಓಕೆ. ನಾನು ಇವಾಗ ಹೋಳಿಗೆ ಮಾಡೋದು ಪೇಪರ್ ಬರುತ್ತಲ್ಲ ಅದು ತೊಗೊಂಬಿಟ್ಟು ಹೋಳಿಗೆ ಮಾಡೋದು ನಾವು ರೊಟ್ಟಿ ಮಾಡೋಕ್ಕೆಲ್ಲ ತೊಗೊತೀವಿ. ಇಲ್ಲ ಅಂದರೆ ನಿಮ್ಮ ಹತ್ರ ಇದು ಯಾವುದೂ ಇಲ್ಲ ಅಂದರೆ ಎಣ್ಣೆ ಎಣ್ಣೆ ತೊಗೊಂಬಂದಿರ್ತೀವಲ್ಲ, ಪಾಕೆಟ್ ಇರುತ್ತಲ್ಲ, ಆ ಪಾಕೆಟಲ್ಲಾದರೂ ಸತ ಮಾಡ್ಕೋಬೋದಾಗುತ್ತೆ. ಈಗ ನಾನು ಒಂದು ಲಟ್ಟಣಿಗೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ಆ ಪೇಪರ್ಗೂ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೀನಿ. ಹಾಕ್ಬಿಟ್ಟು ಹಚ್ಬಿಟ್ಟು ಉದ್ಕೋಬೇಕಾಗುತ್ತೆ. ಇಲ್ಲ ನಮಗೆ ಈ ಪ್ರೋಸೆಸ್ ಬೇಡ ಅಂದರೆ ಹಿಟ್ಟು ಹಾಕೊಂಡ್ಬಿಟ್ಟು ಉದ್ಕೋಬೇಕಾಗುತ್ತೆ. ನಾನು ಅದನ್ನು ತೋರಿಸಿಲ್ಲ, ಮರ್ತೋಯ್ತು ನಂಗೆ, ಸಾರಿ. ನೀವು ಬೇಕಾದರೆ ಹಿಟ್ಟು ಹಚ್ಕೊಂಡ್ಬಿಟ್ಟು ಉದ್ಕೊಂಡ್ಬಿಟ್ಟು ಉದ್ಕೋಬೋದಾಗುತ್ತೆ. ನಾನಿಲ್ಲಿ ಎಣ್ಣೆ ಹಚ್ಕೊಂಡು ಮಾಡ್ಕೊತಾ ಇದ್ದೀನಿ, ಅದಕ್ಕೋಸ್ಕರ ನಿಮಗೆ ಎಣ್ಣೆ ಹಚ್ಕೊಂಡಿರೋದು ತೋರಿಸ್ತಾ ಇದ್ದೀನಿ. ಹಿಟ್ಟು ಹಚ್ಚಿರೋದು ಮಾಡಿಲ್ಲ, ಹಿಟ್ಟು ಸತ ಹಾಕ್ಕೊಂಡ್ಬಿಟ್ಟು ಉದ್ಕೋಬೋದಾಗುತ್ತೆ. ಸೇಮ್ ಚಪಾತಿ ಉದ್ದುತ್ತೀವಲ್ಲ ಅದೇ ಥರ ಉದ್ಕೋಬೋದು, ಇದೇನು ಅರ್ಧೋಗಲ್ಲ. ಈಗೆಲ್ಲ ಉದ್ದಿದ್ದಾದಮೇಲೆ ಸೈಡಲ್ಲೆಲ್ಲ ಮೈದಾ ಹಿಟ್ಟು ಎಕ್ಸ್ಟ್ರಾ ಬಂದಿರುತ್ತಲ್ಲ, ಅದನ್ನು ನಾನು ಚಾಕು ಸಹಾಯದಿಂದ ಕಟ್ ಮಾಡ್ಕೊತಾ ಇದ್ದೀನಿ. ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ ಆ ಮ ಎಕ್ಸ್ಟ್ರಾ ಇರೋ ಹಿಟ್ಟು, ಒಬ್ಬೊಬ್ರು ಇಷ್ಟಪಡ್ತಾರೆ. ಇಷ್ಟಪಡೋರಾದರೆ ಹಂಗೆ ಬಿಟ್ಕೊಳ್ಳಿ, ಇಲ್ಲ ಮನೆಗೆ ಇಷ್ಟ ಆಗಲ್ಲ ಅಂದರೆ ಈ ಥರ ಚಾಕು ಸಹಾಯದಿಂದ ತಕ್ಕೋಬೋದಾಗುತ್ತೆ ಸೈಡಾಗಿರೋದು. ಈ ಕಡೆ ಪಕ್ಕದಲ್ಲೇ ಅದೇ ಥರ ಹಂಚಿಟ್ಬಿಟ್ಟು ನಾನೇನು ಹೋಳಿಗೆ ತಟ್ಕೊಂಡಿದ್ನಲ್ಲ ಹೋಳಿಗೆ ಹಾಕ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಹಂಚು, ಇದಕ್ಕೇನು ಎಣ್ಣೆ ಹಚ್ಚಬೇಕು ಎಣ್ಣೆ ಹಾಕಬೇಕು ಅನ್ನೋದು ಏನಿರಲ್ಲ, ಯಾಕಂದರೆ ಶೇಂಗಾದಲ್ಲೇ ಎಣ್ಣೆ ಜಾಸ್ತಿ ಇರುತ್ತಲ್ಲ, ಸಾಕಾಗುತ್ತೆ. ಇದಕ್ಕೆ ಎಣ್ಣೆ ಮತ್ತೇನು ಬೇಕಾಗಲ್ಲ. ಅದೆಲ್ಲನ ಬೆಂದಮೇಲೆ ಮೇಲೆ ಬೊಬ್ಬಲ್ಸ್ ಎಲ್ಲ ಬಂದಿರುತ್ತಲ್ಲ, ಅದು ಬೆಂದಿದೆ ಅಂತ ಅರ್ಥ. ಆವಾಗ ನಮ್ಮ ಮತ್ತೆ ನಾವು ಉಲ್ಟಾ ಮಾಡಾಕಬೇಕಾಗುತ್ತೆ. ಉಲ್ಟಾ ಮಾಡಾಕ್ದಾಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ಲ ಹೋಳಿಗೆ ಬೆಂದಿರೋದು. ಇದೇ ಥರ ಎರಡು ಸೈಡ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಬೇಯಿಸ್ಕೋಬೇಕು, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಇದೊಂದು ಮರ್ಕೊ ಮರ್ ಮರಿಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ ಇವಾಗ ನಮ್ಮದು ಒಬ್ಬಟ್ಟೆಲ್ಲ ರೆಡಿಯಾಗಿದೆ. ಶೇಂಗಾ ಒಬ್ಬಟ್ಟು, ಶೇಂಗಾ ಹೋಳಿಗೆ ಅಂತ ಎಲ್ಲ ಕರೀತಾರೆ. ಎಷ್ಟು ಚೆನ್ನಾಗಿದೆ ತಿನ್ನೋದಕ್ಕೆ, ಸುಮ್ಮನೆ ತಿನ್ನೋದಕ್ಕೆ ಕೂತ್ಕೊಂಡು ಸಂಜೆ ಟೈಮಲ್ಲಿ ಟೀ ಜೊತೆಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೀವು ಸತ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. Thank you for watching my channel.